ಸೇಫ್ಟಿ ಸ್ವಾಮಿ ಇದೆ. ಫೈಟಿಂಗ್ ಫೈನ್ వాళ్ళకి ఇయ్యాల హెల్మెట్లు అంతా ఇయ్యాల సేఫ్టీ.
ಬ್ರದರ್, ಎಲ್ಲಿ ಹೆಲ್ಮೆಟ್ ಅಲ್ಲಿ, ಶೂ ಎಲ್ಲಿ, ಗ್ಲೌಸ್ ಏನು ಹಾಕಿದ್ಯಾ?
ಅವ್ರು ಸುನಿಲ್ ಅಂತ.
ಸುರಕ್ಷತಾ ಕ್ರಮಗಳನ್ನು ತೆಗೆದುಕೊಳ್ಳದೆ ವಿದ್ಯುತ್ ಕಂಬಗಳ ಕಾಮಗಾರಿ. ಗೌರಿಬಿದನೂರು ನಗರದ ಉಪ್ಪಾರ ಕಾಲೋನಿಯಲ್ಲಿ ರಾಷ್ಟ್ರೀಯ ಹೆದ್ದಾರಿ 69 ರಸ್ತೆಯಲ್ಲಿ ವಿದ್ಯುತ್ ಕಂಬಗಳನ್ನು ಅಳವಡಿಸುವುದಕ್ಕೆ ಟೆಂಡರ್ ಆಗಿದ್ದು, ವಿದ್ಯುತ್ ಕಂಬಗಳನ್ನು ಅಳವಡಿಸುತ್ತಿದ್ದಾರೆ. ಆದರೆ ಕಾಮಗಾರಿ ಮಾಡುವ ಕಾರ್ಮಿಕರಿಗೆ ಯಾವುದೇ ತರಹದ ಸುರಕ್ಷತಾ ಕ್ರಮಗಳನ್ನು ತೆಗೆದುಕೊಳ್ಳದೆ ಹಾಗೆ ವಿದ್ಯುತ್ ಕಂಬಗಳನ್ನು ಅಳವಡಿಸುತ್ತಿದ್ದಾರೆ. ಕಾಮಗಾರಿ ಸಮಯದಲ್ಲಿ ಕಾರ್ಮಿಕರಿಗೆ ಅಪಘಾತಗಳು ಸಂಭವಿಸುತ್ತವೆ ಅಂತ ತಿಳಿದರೂ ಸಹ ಗುತ್ತಿಗೆದಾರರು ಈ ಕಾಮಗಾರಿಯನ್ನು ಮಾಡುತ್ತಿದ್ದಾರೆ. ಮುಂದಿನ ದಿನಗಳಲ್ಲಿ ಕಾರ್ಮಿಕರಿಗೆ ಸಾವು ನೋವುಗಳಿಗೆ ಯಾರು ಜವಾಬ್ದಾರರಾಗ್ತಾರೆ? ಕಾರ್ಮಿಕ ಸಾವು. ಗೌರಿಬಿದನೂರು ತಾಲೂಕು ಡಿಪಾಳ್ಯ ಹೋಬಳಿಯಲ್ಲಿ ಇದೇ ರೀತಿ ವಿದ್ಯುತ್ ಕಂಬಗಳ ಕಾಮಗಾರಿ ಸಮಯದಲ್ಲಿ ಒಬ್ಬ ಯುವಕ ಸಾವನ್ನಪ್ಪಿರುವ ಘಟನೆ ನಡೆದಿದೆ. ಆದರೂ ಸಹ ಇಲ್ಲಿನ ಗುತ್ತಿಗೆದಾರರು ಕಾರ್ಮಿಕರಿಗೆ ಯಾವುದೇ ಸುರಕ್ಷತಾ ಕ್ರಮಗಳನ್ನು ತೆಗೆದುಕೊಳ್ಳಲಾಗದೆ ಕಾಮಗಾರಿ ಮಾಡೋದು ಎಷ್ಟು ಸರಿ? ಇದಕ್ಕೆ ಸಂಬಂಧಿಸಿದ ಇಲಾಖೆ ಹಾಗೂ ಅಧಿಕಾರಿಗಳು ಕೂಡಲೇ ಕಾಮಗಾರಿಯನ್ನು ತಡೆ ಹಿಡಿದು ಗುತ್ತಿಗೆದಾರರ ಮೇಲೆ ನಿರ್ಲಕ್ಷ್ಯ ಧೋರಣೆಯ ಬಗ್ಗೆ ಕಾನೂನು ಕ್ರಮ ಕೈಗೊಳ್ಳಬೇಕು ಅಂತ ಗ್ರಾಮಸ್ಥರು ಆಗ್ರಹಿಸಿದ್ದಾರೆ.
ನೀವು ಕಾಂಟ್ರಾಕ್ಟ್ರಾ? ನೀವು ಕಾಂಟ್ರಾಕ್ಟ್ರಾ ನೀವು? ಹಾಂ ಹಾಂ, ಮೇಸ್ತ್ರಿನಾ? ಕೆಲಸ ಮಾಡ್ಸೋದು ನೀನೇ ತಾನೇ? ಹಾಂ, ಅವ್ರಿಗೇನು ಸೇಫ್ಟಿಗೆ ಏನು ಗ್ಲೌಸ್ ಕೊಟ್ಟಿದ್ಯಾ, ಹೆಲ್ಮೆಟ್ ಕೊಟ್ಟಿದ್ಯಾ, ಏನು ಕೊಟ್ಟಿದ್ಯಾ ಅವ್ರಿಗೆ? ಹಾಂ, ಯಾರು?